ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಶರಣರಲ್ಲಿ, ಸಾಧು ಸತ್ಪುರುಷರಲ್ಲಿ, ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಕಾಳಿಕಾದೇವಿಯ ಅಂಶದಿಂದ ಜನಿಸಿದಂತಹ, ಅವರ ಅಂಶವೇ ಆದಂತಹ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳ ಚರಿತಾಮೃತವನ್ನು ಮುಂದುವರಿದ ಭಾಗವನ್ನು ನಾವು ನೋಡೋಣ. ಈಗಾಗಲೇ ತಿಳಿಸಿರುವಂತೆ ನವಲಗುಂದದ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಅಂತಂದರೆ ಅವಧೂತರು, ವಿರಕ್ತಿಗಳು. ಅದು ಎಂತಹ ವಿರಕ್ತ ಭಾವ ಅಂತಂದರೆ ದೇಹದ ಪರಿವೇ ಇಲ್ಲದೆ ಲೌಕಿಕತೆಯನ್ನು ಮರೆತು ಪಾರಮಾರ್ಥವನ್ನು ಮೈಗೂ ಮೈಗೂಡಿಸಿಕೊಂಡಂತಹ ಶ್ರೇಷ್ಠ ಅವಧೂತ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಇವರ ಚರಿತೆಗಳು ಹೇಳಬೇಕಾದರೆ ಒಂದು ರೀತಿಯ ಮೈ ರೋಮಾಂಚನಗೊಳ್ಳುವಂತಹ ಇವರ ಚರಿತೆ, ವಿಚಿತ್ರ ವಿಚಿತ್ರ ಲೀಲೆಗಳು, ಅವರ ಇರುವಿಕೆ ಆಗಿರಬಹುದು, ಅವರ ಹಾವಭಾವ ಆಗಿರಬಹುದು, ಅವರ ವರ್ತನೆ ಆಗಿರಬಹುದು, ಇವೆಲ್ಲವೂ ನೋಡುಗರಿಗೆ ಒಂದು ರೀತಿಯ ವಿಚಿತ್ರ ಭಾವವನ್ನು ತರ್ತವೆ. ಸಾಕಷ್ಟು ಜನ ಅವರ ಬಗ್ಗೆ ಯಾರು ತಿಳ್ಕೊಂಡಿಲ್ಲ ಅವರಿಗೆ ನಾಗಲಿಂಗ ಮಹಾಸ್ವಾಮಿಗಳು ಎದುರುಗಡೆ ಬಂದರೆ ಇವನ್ಯಾರಪ್ಪ, ಇವನು ಹುಚ್ಚಿನ ರೀತಿ ಇದ್ದಾನಲ್ಲ, ನಮಗೆಲ್ಲಿ ಕಲ್ಲಿಗೆಲ್ಲಿ ಒಗದಾನಂತ ಹೇಳಿ ದೂರ ಸರಿದು ಹೋಗ್ತಿತ್ತು. ಆ ರೀತಿಯ ವರ್ತನೆಯೂ ಇತ್ತು ನಾಗಲಿಂಗ ಮಹಾಸ್ವಾಮಿಗಳದು. ಎದುರುಗಡೆ ಯಾರೇ ಬಂದರೂ ಅವರಿಗೆ ಯಾವುದನ್ನು ನೀಡಬೇಕು ಅಂಥೇಳಿ ಅದನ್ನು ನೋಡಿದ ಕೂಡಲೇ ನಾಗಲಿಂಗ ಮಹಾಸ್ವಾಮಿಗಳಿಗೆ ಗೊತ್ತಾಗ್ತಿತ್ತು.
ಒಮ್ಮೊಮ್ಮೆ ಅವ್ರ ಎದುರಿಗೆ ಯಾರು ಹೋಗ್ತಾರ ಅವ್ರನ್ನ ಬಿಗಿದು ಅಪ್ಪಿಕೊಂಡಂಥ ಸನ್ನಿವೇಶಗಳಾಗಿರ್ಬೋದು. ಒಮ್ಮೊಮ್ಮೆ ದೂರಿಂದ ಅವರಿಗೆ ಕಲ್ಲು ಕೂಡ ಒಗಿತಿದ್ರು. ಒಮ್ಮೊಮ್ಮೆ ಕ್ಯಾಕರ್ಸಿ ಥೂ ಅಂತ ಹೇಳಿ ಉಗುಳದ್ದು ಕೂಡ ಸನ್ನಿವೇಶಗಳಿದಾವೆ. ಹಿಂಗೆ ವಿಚಿತ್ರ ಅವರ ಲೀಲೆಗಳು. ಅವ್ರ ಬಗ್ಗೆ ತಿಳ್ಕೊಂಡವರು ಕೂಡ ಅವ್ರ ಮುಂದೆ ಬರಲಿಕ್ಕೆ ಹೆದರ್ತಿದ್ರು, ಏನಾದರೂ ಮಾಡಿರ ಹೆಂಗಪ್ಪ ನಮಗ ಅಂಥೇಳಿ. ಆ ರೀತಿಯ ವರ್ತನೆ. ಆದರೆ ನಿಜ ಭಕ್ತಿ ಭಾವವನ್ನು ಯಾರು ಇಟ್ಕೊಂಡಿರ್ತಾರ ಅವರಿಗೆ ಸದ್ಗತಿಯನ್ನು ಕೊಡುವಂತಹ ಆ ಯೋಗಿ ಎಷ್ಟು ಅದ್ಭುತ ಅಂತಂದರೆ ಆ ವರ್ಣನೆ ಅಸಾಧ್ಯ. ಅಷ್ಟು ಅದ್ಭುತ ಆ ಯೋಗಿ ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು. ಇವರ ಸಮಕಾಲೀನಲ್ಲಿ ಬರುವಂಥವರು ಹುಬ್ಬಳ್ಳಿಯ ಸಿದ್ಧಾರೂಢರು, ಗರಗದ ಮಡಿವಾಳಜ್ಜನವರು, ಶಿಶುನಾಳದ ಶರೀಫಜ್ಜನವರು, ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಾಗಿರ್ಬೋದು, ಹಾಲಕೇರಿ ಅನ್ನದಾನೇಶ್ವರರಾಗಿರ್ಬೋದು. ಇವರೆಲ್ಲರೂ ಅವರ ಒಡನಾಟಕ್ಕೆ ಬರೋರು, ಅವರೆಲ್ಲ ಸಮಕಾಲೀನವರು. ಈ ಗದಗ, ಹುಬ್ಬಳ್ಳಿ, ಧಾರವಾಡ ಈ ಭಾಗದೊಳಗೆಲ್ಲ ಈ ಶರಣರ, ಯೋಗಿಗಳ, ಅವಧೂತರ ಒಂದು ಶಕ್ತಿ ಆ ಭಾಗದೊಳಗೆ ಭಾಗ ಭಾಳ ಇತ್ತು. ಮತ್ತು ನಾಗಲಿಂಗ ಮಹಾಸ್ವಾಮಿಗಳು ಇವರು ಒಂದೇ ಕಡೆ ನೆಲೆ ನಿಲ್ಲೋರಲ್ಲ, ದಿನಾಲೂ ಸಂಚಾರ ಮಾಡೋರು. ಎಲ್ಲಿ ಹೋಗುತ್ತಿದ್ರು, ಯಾರ ಮನೆಗೆ ಹೋಗುತ್ತಿದ್ರು ಅಂಥೇಳಿ ಅವರಿಗೆ ಅದರ ಪರಿವೇ ಇಲ್ಲ. ರಸ್ತೆ ಒಳಗೆ ಹೋಗೋ ಸಂದರ್ಭದೊಳಗೆ ಯಾವ ಅಂಗಡಿಗೆ ಹೋಗ್ಬೇಕನ್ ಅನಿಸ್ತೈತಿ ಆ ಅಂಗಡಿಗೆ ಹೋಗೋರು, ಯಾರ ಮನೆಯೊಳಗೆ ಹೋಗ್ಬೇಕು ಅನಿಸ್ತೈತಿ ಅವ್ರ ಮನೆಯೊಳಗೆ ಹೋಗಿ ಅವರ ಮನೆ ಕಟ್ಟೆ ಮೇಲೆ ಕೊಂಡವರು, ಅವರು ಮನ್ಯಾಗ ಊಟಕ್ಕೆ ಹಾಕ್ರಿ ನನಗಂಥೇಳಿ ಹಕ್ಕು ಸಿರಿ ಮಾತಾಡೋರು ಅವ್ರ ಮನ್ಯಾಗ ಹೋಗಿ, ನಾನು ನಿಮ್ಮ ಮಗ ಇದ್ದೇನೆ, ನನಗೆ ಊಟಕ್ಕೆ ಹಾಕ್ರಿ ಅಂಥೇಳಿ ಅಷ್ಟು ಹಕ್ಕಿನಿಂದ ಮಾತಾಡುವಂತಹ ಶಕ್ತಿವಂತ ಯೋಗಿ ಯಾರು ಅಂತಂದ್ರೆ ನಾಗಲಿಂಗ ಮಹಾಸ್ವಾಮಿಗಳು. ಯಾರ ಮನೆ ಭಿಕ್ಷಾಟನೆ ಮಾಡಿ ಅವರು ಒಂದು ಅವ್ರ ಮನ್ಯಾಂದ ಒಂದು ತುತ್ತು ಅನ್ನ ತಿಂತಾರಲ್ಲ, ಆ ಮನೆ ಪಾವನ ಅದು. ಅಂತಹ ಅದ್ಭುತ ಶಕ್ತಿವಂತ. ಕೆಲವೊಂದಿಷ್ಟು ಜನ ನಮ್ಮ ಮನೆಗೆ ನಾಗಲಿಂಗ ಅವಧೂತ ಬರಲಿ, ನಮ್ಮ ಮನೆಯೊಳಗೆ ಪ್ರಸಾದ ತಗೊಂಡು ಹೋಗಲಿ ಅಂತೇಳಿ ಹಪಹಪಿಸ್ತಿದ್ರು, ಹವಣಿಸ್ತಿದ್ರು. ಅಷ್ಟು ಅವರ ಸೇವೆ ಮಾಡಲು ಜನ ಹಾತೊರಿತಿತ್ತು. ಇನ್ನು ಕೆಲವೊಂದಿಷ್ಟು ಜನ ಹೆಂಗಿತ್ತು ಅಂತಂದ್ರೆ, ನಾಗಲಿಂಗ ಮಹಾಸ್ವಾಮಿಗಳು ಬಂದ್ರ ಅವ್ರು ನೋಡಿ ಹೆದರಿ ಬಾಗಲ ಹಿಕ್ತಿತ್ತು. ಎಲ್ಲರ ನಮ್ಮ ಮನ್ಯಾಗ ಬಂದು ಏನಾರ ಶಾಪ ಗೀಪ ಕೊಟ್ಟು ಬಿಟ್ಟಂದ್ರೆ ಹೆಂಗ ಅಂಥೇಳಿ, ಈ ಶಾಪ ಕೊಟ್ರೆ ಹೆಂಗ ಅಂಥೇಳಿ ಹೆದರ್ಕೊಳ್ಳುವಂಥ ಜನ ಏನಿತ್ ಏನಿರ್ತೈತಿ ನೋಡ್ರಿ, ಇದು ಇದು ಸತ್ಕಾರ ಮಾಡುವಂತಹ ಜನ ಅಲ್ಲ ಅದು. ಇವರು ಯಾವುದೋ ಒಂದು ವಾಮ ಮಾರ್ಗದಿಂದ ಹಣ ಗಳಿಸಿ ಊರೊಳಗೆ ಮೆರಿತಿರ್ತಾರಲ್ಲ, ಇಂಥ ಜನ ಸತ್ಪುರುಷರನ್ನ ನೋಡ್ರೆ ಹೆದರ್ಕೊಳ್ಳೋರೆ ಅವರು.
ಹೀಗಿದ್ದಾಗ ಸ್ವತಃ ಹುಬ್ಬಳ್ಳಿಯ ಸಿದ್ಧಾರೂಢರು ನೋಡ್ರಿ, ಅವರ ಶಿಷ್ಯರಲ್ಲಿ ಕಬೀರದಾಸರು ಅಂತ ಒಬ್ಬರಿದ್ರು. ಹುಬ್ಬಳ್ಳಿಯ ಸಿದ್ಧಾರೂಢರ ಶಿಷ್ಯರಲ್ಲಿ ಕಬೀರದಾಸರು ಬಹಳ ಅದ್ಭುತ ಸಾಹಿತಿಗಳು ಕಬೀರದಾಸರು. ಹುಬ್ಬಳ್ಳಿಯ ಸಿದ್ಧಾರೂಢರು ತಮ್ಮ ಶಿಷ್ಯವರ್ಗ ಮತ್ತು ಕಬೀರದಾಸರನ್ನೆಲ್ಲ ಕೂಡಿಸ್ಕೊಂಡು ಈ ಜ್ಞಾನವನ್ನು ಬಿತ್ತರಿಸುವ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಲೌಕಿಕ ಕಥೆಗಳನ್ನು ಹೇಳುವ ಸಂದರ್ಭದೊಳಗೆ ಒಂದಿಲ್ದ ಒಂದು ವಿಷಯ ಬಂದಾಗ ನಾಗಲಿಂಗ ಮಹಾಸ್ವಾಮಿಗಳ ಹೆಸರನ್ನ ಅವರು ತೋಳದೆ ಮರಿತಿಲ್ಲಾಗಿದ್ರು. ಅವರು ಒಂದಿಲ್ದೊಂದು ಸಂದರ್ಭದಲ್ಲಿ ಆ ನಾಗಲಿಂಗ ಮಹಾಸ್ವಾಮಿಗಳ ಹೆಸರನ್ನ ಅವರು ತಗೊಂಡೇ ತಗೊಳ್ಳೋರು. ಪ್ರತಿಯೊಂದು ಕತೆಗೂ ನಾಗಲಿಂಗ ಮಹಾಸ್ವಾಮಿಗಳನ್ನ ಜೋಡಿಸ್ಬಿಡೋರು. ಅಷ್ಟು ಇವರಿಗೆ ನಾಗಲಿಂಗ ಮಹಾಸ್ವಾಮಿಗಳಿಗೆ ಆ ಜೀವನದ ಎಲ್ಲ ರಸ ಅನುಭವಗಳಾಗಿದ್ದು, ಅವರ ಕಥೆಯನ್ನ ಸಿದ್ಧಾರೂಢರು ನೋಡ್ರಿ ಅವರ ಶಿಷ್ಯಂದ್ರಿಗೆ ಹೇಳೋರು. ಯಾಕಂದ್ರೆ ಈ ನಾಗಲಿಂಗ ಮಹಾಸ್ವಾಮಿಗಳಂತಹ ಯೋಗಿ ಅವಧೂತ ಯಾರು ಇಲ್ಲ, ಇದ್ರೆ ಇವನಂಗಿರ್ಬೇಕಪ್ಪ ಅನ್ನುವಂಥದ್ದನ್ನ ಮನವರಿಕೆ ಮಾಡಿಕೊಡೋರು. ಹೀಗಿದ್ದಾಗ ಬಹಳ ನಾಗಲಿಂಗ ಮಹಾಸ್ವಾಮಿಗಳ ಹೆಸರನ್ನ ಉಲ್ಲೇಖ ಮಾಡೋ ಸಂದರ್ಭದೊಳಗೆ ಕಬೀರದಾಸರಂದ್ರು, ಸಿದ್ಧಾರೂಢರ ಮಹಾಸ್ವಾಮಿಗಳ ಶಿಷ್ಯರು ಕಬೀರದಾಸರಂದ್ರು, ಅಲ್ರಿ ಗುರುಗಳ, ಎಷ್ಟರೇ ನೀವು ನಾಗಲಿಂಗ ಮಹಾಸ್ವಾಮಿಗಳ ಹೆಸರನ್ನು ತಗೋತೀರಿ, ಯಾಕಷ್ಟ ಅವ್ರ ಮ್ಯಾಗ ನಿಮ್ಗೆ ಒಲವು, ಏನಂತ ನಿಮ್ಗೆ ಅವ್ರ ಮ್ಯಾಗ ಪ್ರೀತಿ, ಅದನ್ನ ನಮಗೆ ತಿಳಿಸ್ಕೊಡ್ಬಾರ್ದು ಏನು ಅಂತ ಹೇಳಿ ಅಂದಾಗ ಸಿದ್ಧಾರೂಢರಿಗೆ ನೋಡ್ರಿ ಬಹಳ ಸಂತೋಷ. ಶಿಷ್ಯವರ್ಗ ಅದನ್ನ ಕೇಳಿದಾಗ ಸಿದ್ಧಾರೂಢರಿಗೆ ಬಹಳ ಸಂತೋಷ ಆಯ್ತು. ನಾಗಲಿಂಗ ಮಹಾಸ್ವಾಮಿ ಅಂತಂದ್ರ ಅವನೇನು ಹಗರು ತಿಳಿಬೇಡ್ರಪ್ಪ, ಬ್ರಹ್ಮ ವಿಷ್ಣು ಮಹೇಶ್ವರನನ್ನ ಬದಿಗೆ ಒತ್ತಿ ತಾನೇ ಬ್ರಹ್ಮ ವಿಷ್ಣು ಮಹೇಶ್ವರ ಅಂಥೇಳಿ ತೋರಿಸಿಕೊಟ್ಟಂತಹ ಮಹಾಪುರುಷ ಯಾರು ಅಂತಂದ್ರೆ ನಾಗಲಿಂಗ ಮಹಾಸ್ವಾಮಿಗಳು ಅಂತ ಅನ್ನೋರು. ಅದಲ್ಲದ ಈ ವೈರಾಗ್ಯ ಏನಿದೆಯಲ್ಲ, ಈ ವೈರಾಗ್ಯ ಅವ್ರದ್ದು ಎಂಥದ್ದು ಅಂತಂದ್ರೆ, ಇಂತಹ ವೈರಾಗ್ಯವನ್ನು ಅನುಭವಿಸ್ಲಿಕ್ಕೆ ನನಗೇ ಎಷ್ಟೋ ಸಮಯ ತಗೋತದ, ಆದ್ರೆ ಆ ಮನುಷ್ಯ ಹಿಂಗಿದ್ದಾನಲ್ಲ, ಎಂತಹ ಅವನಿಗೆ ವೈರಾಗ್ಯ. ಈ ಲೌಕಿಕದ ಪರಿವೇ ಇಲ್ಲದಂತೆ ತಾನು ಪಾರಮಾರ್ಥದಲ್ಲೇ ಬದುಕ್ತಾ ಇದ್ದೀನೇನೋ ಅನ್ನುವಷ್ಟು ವೈರಾಗ್ಯ ಆ ನಾಗಲಿಂಗ ಮಹಾಸ್ವಾಮಿಗಳಿಗೆ ಮೈಗೂಡಿಸಿಕೊಂಡಿದ್ದಾರವರು. ಎಂಥ ಅದ್ಭುತ ವ್ಯಕ್ತಿ ಅಂಥೇಳಿ ಕಬೀರದಾಸರ ಮುಂದೆ ಇದನ್ನ ಹೇಳೋರು.
ಹಂಗಾದ್ರೆ ಅವ್ರದ್ದೆಲ್ಲ ಇತಿಹಾಸ ನಿಮಗೆ ಗೊತ್ತೈತೇನ್ರಿ ಅಂಥೇಳಿ ಕಬೀರದಾಸರು ಸಿದ್ಧಾರೂಢರಿಗೆ ಕೇಳಿದ್ರು ನೋಡ್ರಿ. ಅವಾಗ ಸಿದ್ಧಾರೂಢರಂದರು, ಅವರ ಇತಿಹಾಸ ಹೇಳುವುದು ನನ್ನ ಒಂದು ಪುಣ್ಯದ ಕೆಲಸಪ್ಪ. ಅಂತಹ ಮಹಾನ್ ವ್ಯಕ್ತಿಯನ್ನ ಹಾಡಿ ಹೊಗಳಿ ಕೊಂಡಾಡಲಿಕ್ಕೆ ನನಗೆ ಅವಕಾಶ ಅಂದರೆ ಅದೇನು ಸುಮ್ಮನೆ ಅನ್ನೋದು. ಅಂತಹ ಅದ್ಭುತ ವ್ಯಕ್ತಿಯನ್ನ ಹಾಡಿ ಹೊಗಳೋದು ನನ್ನ ಪೂರ್ವಜನ್ಮದ ಪುಣ್ಯ ಅಂತೇಳಿ ನಾನೂ ಭಾವಿಸ್ತೇನೆ ಅಂಥೇಳಿ ಸಿದ್ಧಾರೂಢರು ಹೇಳೋರು. ಇದನ್ನು ಕೇಳಿ ಕಬೀರದಾಸರಿಗೂ ಬಹಳ ಸಂತೋಷ ಆಯಿತು. ಅದೆಂತಹ ವೈರಾಗ್ಯ ಇರ್ಬೋದು ಆ ವ್ಯಕ್ತಿಗೆ. ಹಂಗಾದ್ರೆ ಅಪಾರ ನೀವು ಸಂಪೂರ್ಣವಾಗಿ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯನ್ನು ನೀವು ನಮಗೆ ಹೇಳ್ರಲ್ಲ ಅಂಥೇಳಿ ಆ ಶಿಷ್ಯವರ್ಗ ಮತ್ತು ಕಬೀರದಾಸರು ಕೇಳ್ಕೊಂಡ್ರು ಸಿದ್ಧಾರೂಢರನ್ನ. ಅವಾಗ ಸಿದ್ಧಾರೂಢರು ನೋಡ್ರಿ, ಈ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯನ್ನ ನಾನು ಹೇಳ್ತೀನಿ, ಆದರೆ ಇವರ ಚರಿತೆಯನ್ನ ಯಾರಾದರೂ ಹೇಳ್ತೀನಿ ಅಂತಂದ್ರೆ ಅಷ್ಟು ಸುಲಭವಾಗಿ ಅವರಿಗೆ ಅದು ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂದ್ರೆ ಅಷ್ಟು ಶಕ್ತಿವಂತ ಲೀಲೆಗಳು ನಾಗಲಿಂಗ ಮಹಾಸ್ವಾಮಿಗಳು ಇದ್ದಾವ. ಅಂತಹ ಲೀಲೆಗಳನ್ನು ಅವರು ಮಾಡಿ ತೋರ್ಸ್ಯಾರ ಅಂತ ಹೇಳಿ ಹೇಳೋರು. ಅವ್ರು ಯಾಕೆ ಹಂಗಂತಿದ್ರು ಅಂತಂದ್ರೆ, ಈಗ ಏನು ನಾನು ಹೇಳಿನಲ್ರಿ, ನಾಗಲಿಂಗ ಮಹಾಸ್ವಾಮಿಗಳ ಏನು ಸಮಕಾಲೀನವ್ರು ಇವರೆಲ್ಲ ಅಂತ ಹೇಳಿ, ಇವರ ಎಲ್ಲರ ದೇಹಗಳು ಬೇರೆ ಬೇರೆ ಆಗಿರ್ಬೋದು, ಆದ್ರೆ ಇವರೆಲ್ಲರ ಆತ್ಮಗಳು ಒಂದೇ ಆಗಿತ್ತು. ಸಿದ್ಧಾರೂಢರ ಆತ್ಮ ಆಗಿರ್ಬೋದು, ನಾಗಲಿಂಗ ಮಹಾಸ್ವಾಮಿಗಳ ಆತ್ ಆತ್ಮ ಆಗಿರ್ಬೋದು, ಈ ಅಥಣಿ ಮುರುಘೇಂದ್ರ ಶಿವಗಳಾಗಿರ್ಬೋದು, ಸಂತ ಶಿಶುನಾಳ ಶರೀಫರಾಗಿರ್ಬೋದು, ಆಮೇಲೆ ಗರಗದ ಮಡಿವಾಳಜ್ಜನವರಾಗಿರ್ಬೋದು. ಅವರು ಮಾತಾಡ್ಯಾರು ಅಂತಂದ್ರೆ ಅದನ್ನ ಇವರು ಮಾತಾಡಿದಂತೆನೆ, ಇವರು ಮಾತಾಡಿದ್ದಾರೆ ಅಂತಂದ್ರೆ ಅವರು ಮಾತಾಡಿದಂತೆನೆ. ಎಲ್ಲರ ಮಾತುಗಳು ಹೆಂಗಾತಂದ್ರೆ ದೇಹ ಬೇರೆ ಬೇರೆ, ಆದರೆ ಒಬ್ಬ ಯೋಗಿಯ ಬಾಯಿಯಲ್ಲಿ ಒಂದು ಮಾತು ಬಂತು ಅಂದ್ರೆ ಇವರು ಎಲ್ಲರೂ ಅದನ್ನು ಮಾತಾಡಿದಂಗೆನೆ ಅರ್ಥ. ಅಷ್ಟು ಇವರ ಆತ್ಮಗಳು ಆ ಸಮ್ಮಿಲಿತಗೊಂಡಿದ್ದವು. ಅಷ್ಟು ಆತ್ಮಗಳಲ್ಲಿ ಆ ಸ್ನೇಹ ಪ್ರೀತಿಯ ಭಾವ ತುಂಬಿಬಿಟ್ಟಿತ್ತು. ಕೆಲವೊಂದು ಸಾರ್ತಿ ಈ ಮಡಿವಾಳಜ್ಜನವರು ನಾಗಲಿಂಗಜ್ಜನವರು ಯಾವಾಗಲೂ ಜೊತೆ ಜೊತೆ ಅಡ್ಡಾಡೋರು. ಶರೀಫರಾಗಿರ್ಬೋದು ಮತ್ತು ನಾಗಲಿಂಗ ಮಹಾಸ್ವಾಮಿಗಳು ಅಡ್ಡಾಡೋರು. ಸಿದ್ಧಾರೂಢರ ಮಠಕ್ಕೆ ಶರೀಫರು ಮತ್ತು ನಾಗಲಿಂಗ ಮಹಾಸ್ವಾಮಿಗಳು ಬಂದು ಮಠದೊಳಗೆ ನಿಂತು ಎರಡೆರಡು ದಿವಸ ನಿಂತು ವಿಚಾರ ಗೋಷ್ಠಿಗಳನ್ನು ನಡೆಸೋರು, ತತ್ವಗಳನ್ನು ಹಂಚಿಕೊಳ್ಳೋರು, ಜನರಿಗೆ ಆ ಆಧ್ಯಾತ್ಮದ ರುಚಿಯನ್ನು ಉಣಬಡಿಸೋರು.
ಒಂದ್ಸಲ ನಾಗಲಿಂಗ ಮಹಾಸ್ವಾಮಿಗಳು ಸಿದ್ಧಾರೂಢರ ಮಠಕ್ಕೆ ಬುತ್ತಿಯನ್ನು ತೆಗೆದುಕೊಂಡು ಬಂದಿರ್ತಾರ. ಬುತ್ತಿ ಜೊತೆಗೆ ಶಿಶುನಾಳ ಶರೀಫರು ಕೂಡ ಇದ್ರು. ಈ ಬುತ್ತಿ ತೆಗೆದುಕೊಂಡು ಬಂದಾಗ, ಯಪ್ಪ ಸಿದ್ಧಾರೂಢ ಬಾ ಹೊರಗೆ, ನಾ ನಾಗಲಿಂಗ ಬಂದನಿ, ಶರೀಫನೂ ಬಂದಾನ, ಎಲ್ಲರೂ ಕೂಡಿ ಊಟ ಮಾಡೋನು ಬಂಡ್ರಲ್ಲ ಅಂಥೇಳಿ ನಾಗಲಿಂಗ ಮಹಾಸ್ವಾಮಿಗಳು ಅಂದಾಗ, ಓಹೋ ನಾಗಲಿಂಗ ಬಂದಾನ ಅಂಥೇಳಿ ಸಿದ್ಧಾರೂಢರು ನೋಡ್ರಿ, ಆ ಮಠದೊಳಗೆ ಏನು ಪೀಠದ ಮ್ಯಾಗ ಕುಂತಿರೋರು ಮಗು ಹೆಂಗೆ ಓಡಿ ಬರ್ತೈತಲ್ಲ ತಾಯಿ ಮಡ್ಲಿಗೆ, ಹಂಗೆ ಓಡಿ ಓಡಿ ಬರೋರು. ಓಹೋ ನಾಗಲಿಂಗ ಬಂದಾನ, ನಾಗಲಿಂಗ ಬಂದಾನ ಅಂತ ಹೇಳಿ ಏನು ಸಂತೋಷ ನೋಡ್ರಿ ಅದು, ಏನು ಸಂತೋಷ. ಇನ್ನೇನು ಎಲ್ಲರೂ ಊಟ ಮಾಡಬೇಕಾಗಿತ್ತು. ಆ ಸಂದರ್ಭದೊಳಗೆ ನಾಗಲಿಂಗ ಮಹಾಸ್ವಾಮಿಗಳು ಒಂದು ತುತ್ತು ತಿನ್ನೋರಿದ್ರು. ಆ ತುತ್ತು ತಿನ್ನುವಂಥ ಸಂದರ್ಭದೊಳಗೆ ನಾಗಲಿಂಗ ಮಹಾಸ್ವಾಮಿಗಳಿಗೆ ತಾಯಿಯ ರೀತಿಯಲ್ಲಿ ನಾಗಲಿಂಗ ಮಹಾಸ್ವಾಮಿಗಳನ್ನ ಆರೈಕೆ ಮಾಡಿದ ಒಬ್ಬಳು ಹೆಣ್ಮಗಳಿದ್ದಳು, ಸಮಗಾರ ಭೀಮವ್ವ ಅಂತ ಹೇಳಿ. ಅದು ಲೋಕದ ದೃಷ್ಟಿಗೆ ಜನ ಬೇರೆ ಬೇರೆ ಅರ್ಥ ಮಾಡ್ಕೊಳ್ಳೋದು, ಓ ಮಠದೊಳಗೆ ಯಾರೋ ಹೆಣ್ಮಗಳನ್ನ ಇಟ್ಕೊಂಡ ನಾಗಲಿಂಗ ಅಂತ ಹೇಳಿ. ಆದ್ರೆ ಸಮಗಾರ ಭೀಮವ್ವನನ್ನ ಸ್ವತಃ ನನ್ನ ತಾಯಿವಳು, ಜನ್ಮ ಕೊಟ್ಟ ತಾಯಿ ಬೇರೆ ಇರ್ಬೋದು, ಆದರೆ ನನಗ ಕಷ್ಟದ ಸಂದರ್ಭದಲ್ಲಿ ನಾಗಲಿಂಗ ಮಹಾಸ್ವಾಮಿಗಳಿಗೆ ಸಾವು ಬರುವಂತಹ ಒಂದು ಆ ಕಷ್ಟದ ಸನ್ನಿವೇಶ ಬಂದಿರ್ತದ. ಅಂತಹ ಸಂದರ್ಭದಲ್ಲಿ ಆ ನಾಗಲಿಂಗ ಮಹಾಸ್ವಾಮಿಗಳನ್ನ ಆರೈಕೆ ಮಾಡಿದ ತಾಯಿ ಸಮಗಾರ ಭೀಮವ್ವ. ಏನು ಆ ತಾಯಿಯ ಲೀಲೆ, ಅದ್ಭುತ ಲೀಲೆ. ಈ ತಾಯಿ ಸಮಗಾರ ಭೀಮವ್ವ ಸತ್ತಾಳ ಅನ್ನುವಂತಹ ಸುದ್ದಿ ನಾಗಲಿಂಗ ಮಹಾಸ್ವಾಮಿಗಳ ಕಿವಿಯ ಆ ಕರ್ಣ ಪಟಲದ ಮೇಲೆ ಝಂಕರಿಸಿದಾಗ ತುತ್ತು ಇನ್ನೇನು ಬಾಯಿಯೊಳಗೆ ಹಾಕೊಳ್ಳೋರಿದ್ರು. ಈ ವಿಚಾರ ಗೊತ್ತಾತು. ಕೈಯಾಗಿನ ತುತ್ತು ಬುತ್ತಿ ಗಂಟಿನೊಳಗ ಬಿಚ್ಚಿಟ್ಟಿದ್ರಲ್ಲ, ಅಲ್ಲೇ ಇಟ್ರದನ. ಸಿದ್ಧಾರೂಢರಂದ್ರು, ನಾಗಲಿಂಗ ಯಾಕೆ ತುತ್ತು ಬಾಯಿಯೊಳಗೆ ಇಟ್ಕೊಂಡಿದ್ದ, ಹೊಳ್ಳಿ ಇಟ್ಟಿಯಲ್ಲ? ಇಲ್ಲ ಗುರುವೇ, ನಾನು ಈಗ ಹೋಗ್ಬೇಕಾಗೈತಿ, ಸಮಗಾರ ಭೀಮವ್ವ ಸತ್ತ ಸುದ್ದಿ ಬಂದೈತಂತ, ನಾನು ಹೋಗ್ಬೇಕಾಗೈತಿ ಅಂತ ಹೇಳಿ. ಅವರು ಅಲ್ಲಿಂದ ಹೋಗಿ ಸಮಗಾರ ಭೀಮವ್ವನ ಏನ ಆ ಸತ್ತಂತಹ ಸುದ್ದಿ ಇತ್ತು ಅಲ್ಲಿ ಹೋಗಿ ಅವಳನ್ನ ಮತ್ತೆ ಪುನಃ ಬದುಕಿಸಿ, ಅವಳಿಗೆ ನೀನು ಇನ್ನೂ ಸಾಯುವಂಥ ಸಂದರ್ಭ ಬಂದಿಲ್ಲ, ನೀನು ಇನ್ನೂ ಮಠದ ಸೇವೆ ಮಾಡಬೇಕಾಗೈತಿ ಅಂಥೇಳಿ ಅವಳನ್ನು ಬದುಕಿಸಿರುವಂತಹ ಕಥೆಯನ್ನು ಈಗಾಗಲೇ ಈ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯಲ್ಲಿ ನಾನು ಹೇಳಿದ್ದೀನಿ. ಅವ್ರ ನಂತರದಲ್ಲಿ ಹೋದರು. ಆದರೆ ಹೋಗುವಂತಹ ಸಂದರ್ಭದಲ್ಲಿ ಸಿದ್ಧಾರೂಢರಿಗೆ ಒಂದು ಮಾತು ಹೇಳ್ತಾರ. ಏನು ಅಂತಂದ್ರೆ, ಸಿದ್ಧಾರೂಢ್ರೆ, ನಾನು ಇನ್ನು ಏನಿಲ್ಲಿ ಇಂದ ಬಿಟ್ಟು ಹೋಗ್ತಾ ಇದ್ದೀನಿ, ನನ್ನ ತುತ್ತನ್ನು ಇಲ್ಲಿ ಇಟ್ಟು ಹೋಗಿದ್ದೀನಿ, ನೀವೆಲ್ಲ ಊಟ ಮಾಡ್ರಿ, ಈ ಶರೀಫ ನೀವು ಕೂಡಿ ಊಟ ಮಾಡ್ರಿ, ಆಮೇಲೆ ಈ ಬುತ್ತಿ ಸ್ವಲ್ಪ ಏನು ಉಳಿತದಲ್ಲ ಇದನ್ನು ನಾನು ಇಲ್ಲೇ ಇಟ್ಟು ಹೋಗ್ತೀನಿ, ನಾನೇನು ತೊಗೊಂಡು ಹೋಗಂಗಿಲ್ಲ. ಆದ್ರೆ ಇದನ್ನು ಬುತ್ತಿ ಸಾಧಾರಣ ಅಂತ ಹೇಳಿ ತಿಳಿಯಾಕ ಹೋಗ್ಬೇಡ್ರಿ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯನ್ನ ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಅಲ್ಲೊಂದು ಬಾವಿ ಇತ್ತು, ಸಿದ್ಧಾರೂಢರ ಮಠದ ಬಾವಿ ಇತ್ತು. ಆ ಬಾವಿಯ ಕಟ್ಟೆಯ ಮೇಲೆ ಆ ಬುತ್ತಿಯನ್ನು ಇಟ್ಟರು. ನಾನು ಇಲ್ಲಿ ಬುತ್ತಿಯನ್ನು ಇಟ್ಟು ಹೋಗ್ತಿರೋದು ಇದು ಅನ್ನಪೂರ್ಣೇಶ್ವರಿಯನ್ನೇ ಇಲ್ಲಿ ಇಟ್ಟು ಹೋಗ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮಠದೊಳಗೆ ನಿರಂತರವಾಗಿ ಈ ಅನ್ನಪೂರ್ಣೇಶ್ವರಿ ಅನ್ನವನ್ನು ಇಲ್ಲಿ ನೀಡ್ತಾ ಬರ್ತಾಳೆ. ಇಲ್ಲಿ ಬಂದಂತಹ ಭಕ್ತರು ದಿನಾಲೂ ಅನ್ನವನ್ನು ಸ್ವೀಕಾರ ಮಾಡೇ ಹೋಗ್ತಾರ ಅನ್ನುವಂಥ ಮಾತನ್ನ ಹೇಳಿ ನಾಗಲಿಂಗ ಮಹಾಸ್ವಾಮಿಗಳು ಹೋಗಿದ್ರು. ನೋಡ್ರಿ ಅವ್ರದ್ದು ಅವ್ರ ಸ್ನೇಹ ನೋಡ್ರಿ, ಎಂಥ ಸ್ನೇಹ ನೋಡ್ರಿ. ಈಗೂ ಎಲ್ಲ ಸ್ನೇಹ ಅದಾವ. ಈಗಿನ ಸ್ನೇಹ ಹೆಂಗ ಅಂತಂದ್ರೆ, ಊಟಕ್ಕೆ ಮಾಡಿಸ್ತನ್ನ ಬಾಪ ಅಂತಂದ್ರೆ ಎಲ್ಲ ಸ್ನೇಹಿತರು ಬರ್ತಾರೆ, ಏ ನಮ್ಮ ದೋಸ್ತ ಊಟಕ್ಕೆ ಮಾಡ್ಸಾಕತ್ತಾನ ನಡ್ರಿಪ್ಪ ಅಂತ ಹೇಳಿ. ಆದ್ರೆ ಕಷ್ಟ ಐತಿ ಬಾಪ ಅಂತ ಹೇಳಿ ಯಾವ್ದಾದ್ರು ಒಬ್ಬ ಕರೆದ್ರ ಆ ಎಲ್ಲ ಸ್ನೇಹಿತರೊಳಗೆ ಒಂದು ಇಬ್ ಇಬ್ರು ಯಾರಾದರೂ ಬಂದ್ರೆ ಅದೇ ನಮ್ದು ಒಂದು ಪುಣ್ಯ. ಯಾಕಂದ್ರೆ ಕಷ್ಟ ಕಾಲಕ್ಕೆ ಇರುವಂತಹ ಸ್ನೇಹಿತರು ಈಗ ಬಹಳ ಕಡಿಮೆ ಅದ, ಬಹಳ ಕಡಿಮೆ ಅದ. ಯಾಕಂದ್ರೆ ಕಲಿಯುಗದೊಳಗೆ ಎಲ್ಲ ಇಂಥ ವಿಚಿತ್ರಗಳು ನಡೆಯುವೆ, ಎಲ್ಲ ನಡೆಯುವೆ ಇವೆಲ್ಲ. ಹೀಗಿದ್ದಾಗ ಇಂತಹ ಮಹಿಮಾ ಪುರುಷನನ್ನ ನಾನು ನಾನು ಏನಪ್ಪಾ ಅಂದ್ರೆ ಸಿದ್ಧಾರೂಢರು ಅವ್ರು ಹೇಳ್ತಾರೆ, ಇಂತಹ ಮಹಿಮಾ ಪುರುಷನನ್ನ ನಾನು ಅನುಭವಿಸ್ತಾ ಇದ್ದೇನೆ, ನನ್ನ ಒಡನಾಡಿಯಾಗಿ ನಾಗಲಿಂಗ ಇದ್ದಾನೆ ಅಂತಂದ್ರೆ ನನಗೆ ಬಹಳ ಸಂತೋಷ ಅಂತ ಹೇಳಿ ಆ ಕಬೀರದಾಸರಿಗೆ ಮತ್ತು ಶಿಷ್ಯಂದ್ರಿಗೆ ವರ್ಣನೆ ಮಾಡೋರು. ಆಯ್ತು, ಇನ್ನು ನಾಗಲಿಂಗ ಮಹಾಸ್ವಾಮಿಯ ಚರಿತೆಯನ್ನ ನಾನು ನಿಮ್ಗೆ ಸಂಪೂರ್ಣವಾಗಿ ನಾನೇ ಹೇಳುವಂಥವನು ಆಗ್ತೀನಿ ಅಂತ ಹೇಳಿ ಮೊಟ್ಟ ಮೊದಲು ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯನ್ನ ಹೇಳಿದವರೇ ಹುಬ್ಬಳ್ಳಿಯ ಸಿದ್ಧಾರೂಢರು. ನೋಡ್ರಿ, ಅವರು ಎಲ್ಲರೇ ಹುಬ್ಬಳ್ಳಿಯ ಸಿದ್ಧಾರೂಢರು ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯನ್ನ ಹೇಳಿರ್ಲಿಲ್ಲ ಅಂದ್ರೆ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆ ಈಗ ನಾನು ಹೇಳ್ತಿರ್ಲಿಲ್ಲ, ನೀವು ಕೇಳ್ತಿರ್ಲಿಲ್ಲ. ಈ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆ ಬರಬೇಕಾದ್ರೆ ಇದಕ್ಕೆ ಮೂಲ ಕಾರಣನೇ ಹುಬ್ಬಳ್ಳಿಯ ಸಿದ್ಧಾರೂಢರು. ಇನ್ನು ಈ ಹುಬ್ಬಳ್ಳಿಯ ಸಿದ್ಧಾರೂಢರು ಕಥೆಯನ್ನ ಹೇಳುವಂತಹ ಸಂದರ್ಭದೊಳಗೆ ಇವರ ಒಬ್ಬ ಪರಮ ಭಕ್ತ ಇದ್ದ, ಯಾರು ಅಂತಂದ್ರೆ ಅವರು ಹುಬ್ಬಳ್ಳಿಯ ಬಸವಂತಾಚಾರ್ಯ ಬೆಳ್ಳಿಗಟ್ಟಿಯವರು. ಇವರ ಹೆಸರನ್ನ ನಾನು ಉಲ್ಲೇಖ ಮಾಡದಿದ್ರೆ ನಾನು ಹೇಳಿರುವ ಕತೆಗೆ ದ್ರೋಹ ಬಗೆದಂತೆ, ಈ ನಾ ಹೇಳುವ ಕತೆಗೆ ದ್ರೋಹ ಬಗೆದಂತೆ. ಇವರ ಹೆಸರನ್ನ ನಾನು ಹೇಳಲೇಬೇಕು, ಬಸವಂತಾಚಾರ್ಯ ಬೆಳ್ಳಿಗಟ್ಟಿಯವರು. ಬಸವಂತಾಚಾರ್ಯ ಬೆಳ್ಳಿಗಟ್ಟಿಯವರು ಏನ್ ಮಾಡ್ತಾರ, ಹುಬ್ಬಳ್ಳಿಯ ಸಿದ್ಧಾರೂಢರು ಹೇಳುವಂತ ಕತೆಗಳನ್ನ, ಯಪ್ಪ ನೀನು ಹೇಳಿರುವಂತ ಕತೆಗಳನ್ನ ನಾನು ಉಲ್ಲೇಖ ಮಾಡ್ತಾ ಹೋಗ್ತೀನಿ, ಬರಿತಾ ಹೋಗ್ತೀನಿ ಅಂತ ಹೇಳಿ.
ಆವಾಗ ಹುಬ್ಬಳ್ಳಿಯ ಸಿದ್ಧಾರೂಢರಂದ್ರು, ನೋಡ್ರಿ, ಅವರ ಕಥೆಯನ್ನ ಉಲ್ಲೇಖ ಮಾಡೋದು ಬಹಳ ಕಠಿಣ ಅದ, ಅದು ಬಹಳ ಶಕ್ತಿವಂತರ ಮಾತ್ರ ಉಲ್ಲೇಖ ಮಾಡ್ಲಿಕ್ಕೆ ಸಾಧ್ಯದ. ಅಷ್ಟು ಅವರ ಕಥೆಯಲ್ಲಿ ಆ ಆ ಉಗ್ರ ಸ್ವರೂಪತನ ಅಷ್ಟೇ ಮತ್ತು ಬೆಂಕಿಯಂತಹ ಪದಗಳು ಬರ್ತಾವ, ಅದನ್ನು ಉಲ್ಲೇಖ ಮಾಡೋದು ಬಹಳ ಕಠಿಣ ಅದ ಅಂತ ಅನ್ನೋರು. ಆಗಲಿ ಅದು ಏನೇ ಕಷ್ಟ ಬಂದರೂ ನಾನು ಎದುರಿಸ್ತೀನಿ ಅಂತ ಹೇಳಿ ಬಸವಂತಾಚಾರ್ಯ ಅವರು ಆ ಕಥೆಯನ್ನ ಉಲ್ಲೇಖ ಮಾಡಲು ಶುರು ಮಾಡ್ತಾರೆ. ಕಥೆ ಅರ್ಧದಲ್ಲೇ ಅದು ನಡೆಯುತ್ತಿರುವಂತಹ ಸಂದರ್ಭದೊಳಗೆ ಹುಬ್ಬಳ್ಳಿಯ ಸಿದ್ಧಾರೂಢರು ಹೇಳಿರುವಂತೆ ಬಸವಂತಾಚಾರ್ಯವರು ಹಸು ನೀಗ್ತಾರೆ, ಅಂದ್ರೆ ಮರಣ ಹೊಂದುತ್ತಾರೆ. ಅಲ್ಲಿಗೆ ಹುಬ್ಬಳ್ಳಿಯ ಸಿದ್ಧಾರೂಢರು ಹೇಳಿರುವಂತಹ ಕಥೆಯ ಅರ್ಧ ಭಾಗ ಮಾತ್ರ ಅದು ಉಲ್ಲೇಖ ಆಯಿತು. ಇನ್ನರ್ಧ ಭಾಗವನ್ನ ಇದರ ಬಗ್ಗೆ ಸಂಶೋಧನೆ ಕಾರ್ಯವನ್ನ ನಡೆಸಿರುವಂಥವ್ರು ಯಾರು ಅಂತಂದ್ರೆ ಹುಬ್ಬಳ್ಳಿ ಒಳಗಿರುವಂತಹ ಶಾಂಡಿಲ್ಯ ಆಶ್ರಮದ ಚಂದ್ರಶೇಖರ ಸ್ವಾಮಿಗಳು ಅಂತ ಹೇಳಿ. ಸುಮಾರು ಕೆಲವೊಂದಿಷ್ಟು ವರ್ಷಗಳ ಹಿಂದೆ, ಬಹಳ ವರ್ಷ ಆಗಿಲ್ಲ, ಕೆಲವು ವರ್ಷಗಳ ಹಿಂದೆನೇ ಆ ಹುಬ್ಬಳ್ಳಿಯ ಶಾಂಡಿಲ್ಯ ಆಶ್ರಮದ ಚಂದ್ರಶೇಖರ ಮಹಾಸ್ವಾಮಿಗಳು ಕಾಲವಾಗ್ತಾರೆ. ಆ ಕಾಲವಾದಂತಹ ಚಂದ್ರಶೇಖರ ಮಹಾಸ್ವಾಮಿಗಳು ಏನ್ ಮಾಡ್ತಾರ, ಈ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆ ಏನು ಅರ್ಧಕ್ಕೆ ನಿಂತಿದೆ, ಇದರ ಸಂಪೂರ್ಣವಾದ ಚರಿತೆಯನ್ನ ನಾನು ಹೆಂಗಾದರೂ ಮಾಡಿ ಅದನ್ನ ಕಲೆಕ್ಟ್ ಮಾಡಿ ಅವರ ಇತಿಹಾಸವನ್ನ ನಾನು ಹುಡುಕ್ತೀನಿ. ಬಸವಂತಾಚಾರ್ಯವರು ಏನಾದರೂ ಮಾಡಿ ಬರೆದು ಇಟ್ಟಿರ್ಲಿಕ್ಕೆ ಬೇಕು, ಅವರು ಅರ್ಧಕ್ಕೆ ನಿಲ್ಸೋರಲ್ಲ ಅಂತ ಹೇಳಿ ಅದರ ಬಗ್ಗೆ ಹೆಚ್ಚಿನ ತನಿಖೆಯನ್ನ ಮಾಡಿ ಜನರ ಜನರ ಬಾಯಿಂದ ಎಲ್ಲ ಇತಿಹಾಸವನ್ನ ಕಲೆಕ್ಟ್ ಮಾಡಿ ಸ್ವತಃ ಬಸವಂತಾಚಾರ್ಯರ ವಂಶಾವಳಿ ಏನಿತ್ತು ಅಲ್ಲೆಲ್ಲಿ ಬೇರೆ ಕಡೆ ಹೋಗಿತ್ತು ಅವರ ಮನೆಗಳಿಗೂ ಕೂಡ ಭೇಟಿಯಾಗಿ ಅವರು ಮಾಡಿರುವಂತಹ ಉಲ್ಲೇಖಗಳು ಎಲ್ಲಿದಾವ, ಅವರ ಕತೆ ಎಲ್ಲೈತಿ, ಅದನ್ನೆಲ್ಲ ಸಂಗ್ರಹ ಮಾಡಿ ಸಂಪೂರ್ಣವಾದ ಚರಿತೆಯನ್ನ ನಾಡಿಗೆ ಕೊಟ್ಟಂಥವರು ಶಾಂಡಿಲ್ಯ ಆಶ್ರಮದ ಚಂದ್ರಶೇಖರ ಮಹಾಸ್ವಾಮಿಗಳು. ಇವರು ಚಂದ್ರಶೇಖರ ಮಹಾಸ್ವಾಮಿಗಳು ನೋಡ್ರಿ, ಸ್ವತಃ ಹುಬ್ಬಳ್ಳಿಯ ಸಿದ್ಧಾರೂಢರ ಚರಿತೆಯನ್ನ ಬಹಳ ಸ್ಪಷ್ಟವಾಗಿ ಅವರು ಈ ಕಥಾರೂಪದಲ್ಲಿ, ಹರಿಕಥೆಯ ರೂಪದಲ್ಲಿ ಹೇಳ್ತಾ ಇದ್ರು. ಅದರ ಜೊತೆ ಜೊತೆಗೆ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯನ್ನ ಎಳೆ ಎಳೆಯಾಗಿ ಭಕ್ತರಿಗೆ ಉಣಬಡಿಸಿರುವಂಥವರು ಚಂದ್ರಶೇಖರ ಮಹಾಸ್ವಾಮಿಗಳು. ಜೊತೆಗೆ ಈ ಕಥೆ ನಮಗೆ ದೊರಕಲು ಅವಕಾಶ ಮಾಡಿಕೊಟ್ಟಂಥವ್ರು ಬಸವಂತಾಚಾರ್ಯ ಬೆಳ್ಳಿಗಟ್ಟಿಯವರು. ಇವರ ಹೆಸರನ್ನ ನಾವು ಉಲ್ಲೇಖ ಮಾಡಲೇಬೇಕು. ಆ ಮಹಿಮಾ ಪುರುಷರು ಅವಾಗ ಎಲ್ಲರ ಆ ಕೆಲಸವನ್ನ ಮಾಡಿರ್ದಿದ್ರೆ ಈಗ ನಮಗಿಂತ ಮಹಿಮಾ ಪುರುಷನ ಕತೆ ಸಿಗ್ತಿತ್ತೇನ್ರಿ? ಸಿಗ್ತಿತ್ತೇನು? ಸಾಧ್ಯವೇ ಇಲ್ಲ.
ಇಂತಹ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆಯನ್ನು ಸಂಪೂರ್ಣವಾಗಿ ಸಿದ್ಧಾರೂಢರು ಹೇಳಿದರು. ಸಂಪೂರ್ಣವಾಗಿ ಸಿದ್ಧಾರೂಢರು ಹೇಳಿರುವಂತಹ ಕಥೆಯನ್ನು ಕಬೀರದಾಸರು ಅದನ್ನು ಆಸ್ವಾದನೆ ಮಾಡಿದರು. ಎಷ್ಟೋ ಶಿಷ್ಯಗಣ ಅದನ್ನು ಆಸ್ವಾದನೆ ಮಾಡಿತ್ತು. ನೋಡ್ರಿ, ಎಂತಹ ಅದ್ಭುತ ನಾಗಲಿಂಗ ಮಹಾಸ್ವಾಮಿಗಳು. ಇಂತಹ ಅದ್ಭುತ ನಾಗಲಿಂಗ ಮಹಾಸ್ವಾಮಿಗಳ ಚರಿತೆ ಬಹಳಷ್ಟು ಇದೆ. ಈಗಾಗಲೇ ಹಲವಾರು ಲೀಲೆಗಳನ್ನು ನಾನು ಹೇಳಿದ್ದೀನಿ. ಇನ್ನೂ ಕೆಲವೊಂದಿಷ್ಟು ಲೀಲೆಗಳನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಪ್ರಸ್ತುತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಃ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.